Good morning everyone, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಬೆಳಗ್ಗೆ ವೆದರ್ ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ಹತ್ರ. ಇತ್ತೀಚೆಗೆ ಸ್ವಲ್ಪ ವಾಕ್ ಮಾಡಬೇಕು ಅನ್ನೋ ದೊಡ್ಡ ಮನಸ್ಸು ಮಾಡಿದ್ದೀನಿ ನಾನು. ನನಗೆ ಆಗಲ್ಲ, ನನಗೆ ಬಂದರೆ ಬೆಳಗ್ಗೆ ಹೊತ್ತು ಪಾಪ ಇಬ್ಬರು ಹುಡುಗರು ರೆಡಿ ಆಗ್ತಾರೆ, ನನ್ನ ಮಕ್ಕಳನ್ನಿಬ್ಬರನ್ನು ಬಿಡಬೇಕು, ತಿಂಡಿ ಮಾಡಬೇಕು. 8 ಗಂಟೆಗೆಲ್ಲ ನಮ್ದು ರೆಡಿ ಇರಬೇಕು, ನಾವು 8, 8:15ಗೆಲ್ಲ ರೆಡಿ ಇರಬೇಕು. ಅಂಥದ್ರಲ್ಲಿ ನಂಗೆ ವಾಕ್ ಹೋಗೋದು ತುಂಬ ಕಷ್ಟ ಆಗಿತ್ತು. ಬಟ್ ಆದರೆ ಕೆಲವು ಹೆಲ್ತ್ ಇಶ್ಯೂಸಿಂದ ವಾಕ್ ಹೋಗಲೇಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ ಬೆಳಗ್ಗೆ ಒಂದು ರೌಂಡ್ ಇವತ್ತು ವಾಕ್ ಹೋಗಿದ್ದೀನಿ. ಚೆನ್ನಾಗಿತ್ತು ವೆದರು, ತಂಪಾಗಿತ್ತು. ಅಂದರೆ ಈಗಾಗಲೇ ಒಂದು ಮಂತಿಂದನೂ ನಾನು ವಾಕ್ ಹೋಗ್ತಾ ಇದ್ದೀನಿ, ಬಟ್ ವೀಡಿಯೋ ಮಾಡಿರಲಿಲ್ಲ. ಯಾಕೋ ಇತ್ತೀಚೆಗೆ ಸ್ವಲ್ಪ ವೀಡಿಯೋ ಮಾಡೋ ಕಡೆ ನನಗೆ ಗಮನ ಹೋಗ್ತಿಲ್ಲ. ಯಾಕೆಂದರೆ ನನಗೆ ವ್ಯೂಸು ಸರಿ ಹೋಗ್ತಿಲ್ಲ. ಇವು ಫಾಲೋವರ್ಸ್ ಏನೋ ಇದ್ದಾರೆ, ಇದಿದೆ, 1700 ಜನ ಏನೋ ಇದ್ದಾರೆ, ಬಟ್ ಆದರೆ ವ್ಯೂಸ್ ಆಗ್ತಿಲ್ಲ ನನಗೆ. ವ್ಯೂಸ್ ಆಗದೆ ಇರೋದಕ್ಕೆ ಸ್ವಲ್ಪ ಬೇಜಾರು, ಯೂಟ್ಯೂಬು ಅಂದರೆ ಬೇಜಾರಾಗ್ಬಿಟ್ಟಿದೆ. ಯಾಕೆ ನಾನು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ರು, ಏನು ವೀಡಿಯೋ ಮಾಡಿದ್ರು, ಬಟ್ ನನಗೂ ಗೊತ್ತಿಲ್ಲ ಬಿಡಿ. ನಾನು ಅದು ವೀಡಿಯೋ ಯಾವ ಥರ ಮಾಡಬೇಕು, ಯಾವ ಥರ ಇದನ್ನು ಮಾಡಬೇಕು ಅದಕ್ಕೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಆದರೆ ಏನೋ ಹೊಸಬ್ರು ಒಂದು ಟ್ರೈ ಮಾಡ್ತಿದ್ದಾರೆ ಅಂತಂದಾಗ ನಮ್ಮವರು ನಮಗೆ ಎಂಕರೇಜ್ ಮಾಡಲ್ಲ. ತುಂಬ ಹೊರ್ಗಡೆ ಅವ್ರನ್ನ ನೋಡ್ತಾರೆ, ಯಾರ್ಯಾರು ಯೂಟ್ಯೂಬ್ ವೀಡಿಯೋದಿಂದ ಅಷ್ಟು ಸಾಧನೆ ಮಾಡಿದ್ರು, ಇಷ್ಟು ಸಾಧನೆ ಮಾಡಿದ್ರು. ಸಾಧನೆ ಮಾಡೋದಕ್ಕಿಂತ ನನಗೆ ಬೇಕಾಗಿರೋದು ಒಂದು ಫ್ಯಾಮಿಲಿ, ನನ್ನ ಕೇಳುವಂಥ ಫ್ರೆಂಡ್ಸು, ಫ್ಯಾಮಿಲಿ, ಆ ಥರದ ಒಂದು ಇಂಟೆನ್ಷನಿಂದ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡೆ ಅಷ್ಟೇ. ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ. ಬಟ್ ನನಗೆ ಅನಿಸಿದ ಪ್ರಕಾರ ನನಗೆ ಯಾಕೋ ನಾನು ಅಂದ್ಕೊಂಡ ಲೆವೆಲಿಗೆ ಯೂಟ್ಯೂಬ್ ನನಗೆ ರೀಚ್ ಆಗ್ತಿಲ್ಲ. ನೋಡಿ, ಮಾವಿನ ಮರದಲ್ಲಿ ಮಾವಿನ ಹಣ್ಣು ಹಾಗೆ ಒಂದೇ ಒಂದು ಹಣ್ಣಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಅಂದರೆ ಮೊನ್ನೆ ಮಳೆ ಬಂತಲ್ಲ ಜೋರಾಗಿ, ಪಾಪ ಅವಾಗ ಎಷ್ಟೊಂದು ಮಾವಿನಕಾಯಿ ಉದ್ರೋಗಿತ್ತು ಅಂದರೆ ಒಂದು ಚೀಲ ಸರಿಯಾಗಿ ಉದ್ರೋಗಿದ್ದು. ನಾನು ತೊಗೊಬಂದು ಉಪ್ಪಿನಕಾಯಿ ಹಾಕಿಟ್ಟಿದ್ದೀನಿ, ಪೂರ್ತಿ ಉದ್ರೋಗಿತ್ತು ಒಂದೇ ಒಂದು. ಇವಾಗ ಅವ್ರು ಕೀಳೋದೇ ಇಲ್ಲ, ಮರ ಲೇಔಟ್ ಆಗಿರೋದ್ರಿಂದ ಮಾವಿನ ಮರದಲ್ಲಿ ಇದನ್ನು ಕೀಳೋದಿಲ್ಲ, ಹಾಗೆ ಬಿಟ್ಬಿಡ್ತಾರೆ. ಅವು ಪಕ್ಷಿಗಳು, ಗಿಳಿಗಳು ಎಲ್ಲ ತಿಂತಾ ಇರ್ತವೆ, ಅದನ್ನು ತಿಂತವೆ. ಒಂದೊಂದು ಕುಕ್ಕಿ ಕೆಳಗಡೆ ಬೀಳಿಸ್ತವೆ. ಚೆನ್ನಾಗಿತ್ತು ವೆದರು ನಮ್ಮನೆ ಹತ್ರ. ನಾನು ಸ್ವಲ್ಪ ಏನೋ ಬೇಜಾರು ಹೇಳಬಾರ್ದು ಬಿಡಿ, <laughs> ಹೇಳ್ಕೋಬಾರ್ದು ಅದನ್ನೆಲ್ಲ. ಎಲ್ಲರಿಗೂ ಇದೆ, ಮನುಷ್ಯ ಅಂದಮೇಲೆ ಬೇಜಾರಿರಲ್ವಾ, ಇದ್ದೇ ಇರುತ್ತೆ. ನನಗೇನಪ್ಪ ಅಂತಂದರೆ ನಾನು ಒಬ್ಬಳೇ ಅನ್ನೋದೊಂದು ಬೇಜಾರು, ಫ್ರೆಂಡ್ಸು ಫ್ಯಾಮಿಲಿ ಅಷ್ಟೊಂದು ನನಗೆ ಅಟ್ಯಾಚ್ಮೆಂಟ್ ಇಲ್ಲ ಅನ್ನೋದೊಂದು ಬೇಜಾರು. ನಾನು ನನ್ನ ಮಕ್ಕಳಷ್ಟೇ. ನೋಡಿ, ನಾನು ಹೇಳಿಲ್ವಾ ಗಿಣಿ ತಿಂದು ಹಾಕಿದೆ ಮಾವಿನಹಣ್ಣು ಅಂತ. ನೋಡಿ ಗಿಣಿ ಯಾವ ಥರ ಇದು ಮಾಡಿದೆ ಅಂದರೆ ಕಾಣಿಸ್ತಾ ಇಲ್ಲ. ಹಾಂ, ತೋರಿಸ್ತೀನಿ ಇವಾಗ. ಹಾಂ ನೋಡಿ ಹೇಗೆ ಕಿತ್ತಾಕಿದೆ ನೋಡಿ ಮಾವಿನಹಣ್ಣು ಮರದಲ್ಲಿ. ಅಲ್ಲೇ ಇದೆ ಗಿಣಿ, ಕೀ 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 ಅಂತ ಇತ್ತು.
ಈಗ ಕಿತ್ತಾಕಿದೆ ನೋಡಿ. ಅದು ಹಿಡ್ಕೊಂಡು ಹೋದೆ ಮನೆಗೆ. ಮನೆ ಹತ್ರ ಹಾಕಿದ್ರೆ ಅದು ಮರ ಚೆನ್ನಾಗಿದೆ, ಹೈಟೆಲ್ಲ ಚೆನ್ನಾಗಿದೆ ಎಲ್ಲ, ಬರುತ್ತೇನೋ ಅಂತ ಹೇಳಿ ಪಾಟ್ಗೆ. ಬಟ್ ಆದರೆ ಬರುತ್ತಾ ಇಲ್ಲವೋ ಗೊತ್ತಿಲ್ಲ. ಒಟ್ಟು ಮರದಲ್ಲೇ ಹಣ್ಣಾಗಿರೋದ್ರಿಂದ ಬರ್ಬೋದು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡಬೇಕು. ನನ್ನ ವಾಕ್ ಮುಗೀತು. ಮನೆ ಕಡೆಗೆ ದಾರಿ. <laughs> ಒಂದೇ ರೌಂಡ್ ಬರೋದು ನಾನು, ತುಂಬ ಓಡಾಡಲ್ಲ. ಸಾರಿ ನಿಮಗೆ.